Aramaneyalli adbutha shishu ಕತೆ ಭಾಗ 3ರಲ್ಲಿ ನದಿಯಲ್ಲಿ ಸಿಕ್ಕಿದ ಶಿಶುವನ್ನು ಪತಿ ಫಿರ್ಔನ್ ಅವರಿಗೆ ಗೊತ್ತಾಗದ ಹಾಗೆ ನಾನೇ ಸಾಕಬೇಕೆಂದು ಬೀವಿ ಆಸಿಯಾರವರು ತೀರ್ಮಾನ ಮಾಡ್ತಾರೆ. ಆಸಿಯಾ ಬೀಬಿಯವರು ಫಿರ್ಔನ್ ಅವರ ಮಡದಿ. ರೇಷ್ಮೆಯಂತಹ ಮನಸ್ಸು, ಬೌದ್ಧಿಕತ್ವದ ಲಹರಿಯಲ್ಲಿ ಅಲ್ಪ ಕೂಡ ಮೈಮರೆಯದ ಕಲಂಕರಹಿತವಾದ ಸಾತ್ವಿಕೋದಕ ಮನಸ್ಸಿನ ಒಡತಿ, ಸರ್ವಶಕ್ತ ಅಲ್ಲಾಹ್ವಿನಲ್ಲಿ ಅಚಂಚಲವಾದ ವಿಶ್ವಾಸ, ಅಪ್ರತಿಮ ಚಿಲುಮೆಯ ಬೇರೆ. ಇಂತಹ ಅಮೂಲ್ಯವಾದ ಮುತ್ತು ದುಷ್ಟನಾದ ಫಿರೌನ್ ಅವರ ಮಡದಿಯಾದದ್ದು ಅದೊಂದು ರೋಚಕವಾದಂತಹ ಚರಿತ್ರೆ. ದುಷ್ಟರಲ್ಲಿ ದುಷ್ಟನಾದ, ಅಹಂಕಾರಿಯಲ್ಲಿ ಅಹಂಕಾರಿಯಾದ ಫಿರೌನಿಗೆ ಅನೇಕ ಪತ್ನಿಯರಲ್ಲಿ ಒಟ್ಟು 54 ಮಕ್ಕಳಿದ್ದವು. ಎಲ್ಲವೂ ಕೂಡ ಹೆಣ್ಣು. ಒಂದೇ ಒಂದು ಗಂಡು ಮಗು ಹುಟ್ಟಲಿಲ್ಲ ಎಂಬ ಒಂದು ಚಿಂತೆ ಆತನಲ್ಲಿ ಆಗಾಗ ಕಾಡ್ತಾ ಇತ್ತು. ನಾನೇ ಮಹಾದೇವನೆಂಬ ದರ್ಪ ತೋರಿದ ಆತನಿಗೆ ತನ್ನ ಒಂದೇ ಒಂದು ಸ್ವಂತ ಆಗ್ರಹವೊಂದು ನೆರವೇರಿಸಲು ಸಾಧ್ಯವಾಗಲಿಲ್ಲ ಎಂಬ ಒಂದು ಚಿಂತೆ ಆತನಲ್ಲಿ ಕಾಡ್ತಾ ಇತ್ತು. ನನಗೊಂದು ಗಂಡು ಮಗು ಆಗಲೇಬೇಕು, ಅದು ಅವನ ಅತ್ಯಂತ ದೊಡ್ಡ ಆಗ್ರಹವಾಗಿ ಮಾರ್ಪಟ್ಟಿತ್ತು. ದಿನಾಲು ಈ ಬಗ್ಗೆ ಕೊರಗ್ತಾ ಇದ್ದ. ಆದರೆ ಏನು ಕಾರಣವೆಂದು ಆತನಿಗೆ ಗೊತ್ತಾಗುತ್ತಿರಲಿಲ್ಲ. ಹೀಗಿರುವಾಗ ಒಂದು ದಿನ ಪ್ರಧಾನಮಂತ್ರಿ ಬಂದು ಕೇಳಿದನು, ಮಹಾಪ್ರಭು, ತಮ್ಮ ಚಿಂತೆ ಏನು? ತಾವು ಯಾವಾಗಲೂ ಹೀಗೆ ಚಿಂತೆಯಲ್ಲಿರುವುದನ್ನು ನಾನು ಕಾಣ್ತಾ ಇದ್ದೇನೆ. ತಮಗೆ ಚಿಂತೆ ಯಾರದ್ದು? ದಯವಿಟ್ಟು ಹೇಳಿ, ನನ್ನಿಂದಾಗುವ ಸಹಾಯವನ್ನು ನಾನು ಮಾಡ್ತಾನೆ ಎಂದು ಮಂತ್ರಿ ಕೇಳಿದ. ಪ್ರಧಾನಮಂತ್ರಿ ಇಮ್ರಾನ್ನ ಪ್ರಶ್ನೆ ಕೇಳಿದಾಗ ಫಿರೌನ್ ಒಂದು ನಿಮಿಷ ಮೌನದಿಂದ ಇದ್ದ. ಕಾರ್ಯ ಹೇಳಿದರೆ ತನ್ನ ದೌರ್ಬಲ್ಯವನ್ನು ಪ್ರಧಾನಮಂತ್ರಿ ತಿಳಿಯುತ್ತಾನೆ. ಮಹಾದೇವನಿಗೆ ಒಂದು ಸ್ವಯಂ ಚಿಂತೆಯನ್ನು ಪರಿಹಾರ ಮಾಡಲು ಆಗುವುದಿಲ್ಲ ಎಂಬ ಒಂದು ಸಂದೇಹ ಉಂಟಾದ್ರೆ ತೊಂದರೆ. ಆದ್ರೆ ಇಮ್ರಾನನು ಬಿಡುವ ಅಂದಾಜು ಇರಲಿಲ್ಲ. ಆತ ಕೆದಕಿ ಕೆದಕಿ ಕೇಳಿದಾಗ ನಿರ್ವಾಹವಿಲ್ಲದೆ ಫಿರೌನ್ ಹೇಳಿದ, ಪ್ರಧಾನಿಗಳೇ, ನನ್ನನ್ನು ಕಾಡುತ್ತಿರುವ ಚಿಂತೆ ಬೇರೇನಲ್ಲ. ನನಗೆ 54 ಮಕ್ಕಳಿದ್ದರೂ ನನ್ನ ಉತ್ತರಾಧಿಕಾರಿಯಾಗಲು, ನನ್ನ ವಂಶವನ್ನು ನೆಲೆಗೊಳಿಸುವ, ನನ್ನ ಕೀರ್ತಿಯನ್ನು ಉಳಿಸುವ ಒಂದೇ ಒಂದು ಗಂಡು ಮಗು ಉಂಟಾಗ್ಲಿಲ್ಲ. ಈ ಚಿಂತೆ ನನ್ನನ್ನು ಬೆಂಬಿಡದೆ ಕಾಣುತ್ತಿದೆ. ಅಷ್ಟೇ ತಾನೆ, ಈ ವಿಷಯದಲ್ಲಿ ಇಷ್ಟೊಂದು ಚಿಂತೆಯ ಅಗತ್ಯವಿಲ್ಲ. ತಾವು ಇನ್ನೊಂದು ಮದುವೆಯಾಗಿರಿ, ಅದರ ಮೂಲಕ ತಮ್ಮ ಚಿಂತೆಗೆ ಪರಿಹಾರ ಆಗಬಹುದು, ತಮ್ಮ ಆಸೆಯಂತೆ ಒಂದು ಗಂಡು ಮಗು ಕೂಡ ಆಗಬಹುದು. ಮದುವೆ, ಅದಕ್ಕೆ ಯೋಗ್ಯವಾದ ಹೆಣ್ಣು ಇದ್ದಾಳೆಯೇ? ಓಹೋ, ಧಾರಾಳವಾಗಿ. ಮಹಾಚಕ್ರವರ್ತಿಯಾದ ತಮಗೆ ಹೆಣ್ಣಿನ ಕೊರತೆಯೇ? ನಾನು ಓರ್ವ ಸುರ ಸುಂದರಿಯನ್ನು ತಮಗೆಂದು ಈ ಮೊದಲೇ ನಿಶ್ಚಯಿಸಿದ್ದೇನೆ. ಸಂದರ್ಭ ಬಂದಾಗ ಮಾತನಾಡೋಣ ಎಂದು ಇದುವರೆಗೆ ಸುಮ್ಮನಿದ್ದೆ. ಬೇಷ್, ನೀವು ಬಹಳ ಚಾಲು ಮನುಷ್ಯ. ಇಷ್ಟೆಲ್ಲ ನೀವು ಆಲೋಚಿಸಿದ್ದೀರಾ? ಹೇಳಿ, ಯಾರು ಆ ಹೆಣ್ಣು? ಬೇರೆ ಯಾರೂ ಅಲ್ಲ, ನನ್ನ ಸಹೋದರ ಪುತ್ರಿ, ಚೆಲುವಿನ ಗಣಿ, ಸೌಂದರ್ಯದಲ್ಲಿ ಅಪ್ರತಿಮಲು, ಮಾತಲ್ಲಿ ಮಲ್ಲಿಗೆ, ಗುಣದಲ್ಲಿ ಗುಲಾಬಿ, ಚೆಲುವಿನ ಸಂಪಿಗೆ, ನಿಲುವಲ್ಲಿ ನೀಲಾಂಬರಿ, ಎಲ್ಲಾ ವಿಷಯಗಳಲ್ಲೂ ಕೂಡ ರಾಣಿ ಪಟ್ಟಕ್ಕೆ ಯೋಗ್ಯವಾದವಳು. ಅವಳ ಹೆಸರೇನು? ಆಸಿಯಾ. ಆಸಿಯಾ, ಆಹಾ, ಎಷ್ಟೊಂದು ಸುಂದರವಾದ ಹೆಸರು. ಹೆಸರಿಗೆ ತಕ್ಕಂತೆ ಅವಳು ಮನೋಹರಿಕೆಯಾಗಿರುವಲೇ? ಫಿರೌನ್ ಮತ್ತೆ ಏನೂ ಕೂಡ ಆಲೋಚನೆ ಮಾಡಲಿಲ್ಲ. ಕೂಡಲೇ ಏರ್ಪಾಡು ಮಾಡುವಂತೆ ಮಂತ್ರಿ ಇಮ್ರಾನನಲ್ಲಿ ಆಜ್ಞೆ ಕೊಟ್ಟನು. ಆಸಿಯಾರವರ ತಂದೆಗೆ ಈ ಸಂಬಂಧ ಇಷ್ಟವಾಗಲಿಲ್ಲ. ಪೊಗರು, ದೇವ ನಿಷೇಧ, ಸತ್ಯ ನಿಷೇಧ, ಕೌರ್ಯಗಳಿಗೆ ಪರ್ಯಾಯವಾದ ಫಿರೌನ್ ತನ್ನ ಮಗಳ ಗಂಡನಾಗುವುದೇ? ಛೇ, ಇದೆಂತಹ ವಿಧಿ! ಆದರೆ ನಿರಾಕರಿಸುವಂತಿಲ್ಲ, ಇದು ರಾಜಾಜ್ಞೆ. ರಾಜಾಜ್ಞೆ ಮೀರಿದರೆ ಗತಿಯೇನು ಎಂಬುದು ಗೊತ್ತು. ಅವರು ಒಲ್ಲದ ಮನಸ್ಸಿನಿಂದ ಒಪ್ಪಿಗೆ ಸೂಚಿಸಿದರು. ಆಸಿಯಾ ಬೀಬಿಯವರು ಯಾವತ್ತೂ ಭವ ಐಶ್ವರ್ಯವನ್ನು ಬಯಸಿರಲಿಲ್ಲ. ವಸ್ತ್ರ ಒಡವೆಗಳಿಗೆ ಆಸೆ ಪಟ್ಟವರಲ್ಲ.
ಮನೆ ಮಾಳಿಗೆಗಳನ್ನು ಬಯಸಿರಲಿಲ್ಲ. ಬಡವನಾಗಿದ್ದರೂ ಪರವಾಗಿಲ್ಲ, ಭಕ್ತನಾದ ಪತಿ ಸಿಗಬೇಕೆಂದು ಆಸೆ ಇಟ್ಟುಕೊಂಡಿದ್ದರು. ಆದರೆ ಈಗ ಏನು ಮಾಡುವುದು? ಕೌರ್ಯದ ಪ್ರತಿರೂಪವಾದ farova ಚಕ್ರವರ್ತಿಯನ್ನೇ ನನಗೆ ಪತಿಯಾಗಿ ವಿಧಿಸಲಾಯಿತೆ. ಅಲ್ಲಾವಿನ ವಿಧಿಯುದು. ಅವನ ವಿಧಿಯೊಳಗೆ ಏನಾದರೂ ರಹಸ್ಯ ಇದ್ದೇ ಇದೆ. ಮದುವೆಗೆ ಒಪ್ಪಿಕೊಳ್ಳದಿದ್ದರೆ ನನಗೂ ನನ್ನ ತಂದೆಗೂ ಅಪಾಯ ತಪ್ಪಿದ್ದಲ್ಲ. ಆದುದಾಗಲಿ, ಎಲ್ಲವೂ ಅಲ್ಲಾವಿನ ಇಚ್ಛೆ ಎನ್ನುತ್ತಾ ಆಸಿಯಾ ಬೀಬಿಯವರು ಮದುವೆಗೆ ಒಪ್ಪಿಗೆ ಸೂಚಿಸಿದರು. ಚಕ್ರವರ್ತಿ ಫಿರೌನು ಮತ್ತು ಆಸಿಯಾ ಬೀಬಿಯವರ ಮದುವೆ ನಡೆಯಿತು. ಧನ ಕನಕವಸ್ತು ಒಡವೆಗಳಲ್ಲಿ ಆಸೆಯನ್ನೇ ಹೊಂದಿರದ ಆ ನಿಷ್ಕಲಂಕ ಕನ್ಯೆ ತಲುಪಿದ್ದು ಎಲ್ಲಿಗೆ? ಸರ್ವ ಸುಖಗಳು ಇರುವ ಭವ್ಯ ಅರಮನೆಗೆ. ಫಿರೌನ್ ಆಸಿಯಾ ಬೀಬಿಗೆಂದು ವಿಶೇಷವಾಗಿ ಒಂದು ಭವ್ಯ ಅರಮನೆಯನ್ನು ಕಟ್ಟಿಸಿದನು. ದೇಶದ ನಿಪುಣ ಕೆಲಸಗಾರರು, ಕಲಾವಿದರು, ಕೆತ್ತನೆ ಕೆಲಸಗಾರರ ಪ್ರತಿಭೆಗಳನ್ನು ಅದಕ್ಕೆ ಫಿರೌನ್ ಬಳಸಿದ್ದನು. ಬೆಲೆ ಬಾಳುವ ಪರವದಾನಿಗಳು, ಅಮೂಲ್ಯ ರತ್ನಗಂಬಳಿಗಳು, ಬೆರಗು ಹುಟ್ಟುವಂತಹ ಚೆಲುವಿನ ಮಂಚಗಳು, ಮೆತ್ತನೆಯ ಹೂವು ಮೆತ್ತೆಗಳು, ಹೀಗೆ ಸರ್ವ ಆಡಂಬರಗಳಲ್ಲೂ ಮೇಲ್ವಹಿಸಿದ ಒಂದು ಸರ್ವ ಸುಚಿತವಾದ ಮಹಲ್ಲು. ಫಿರೌನ್ ಆಸಿಯಾ ಬೀಬಿಯವರನ್ನು ಆ ಮಹಲ್ಲಿನಲ್ಲಿ ಇರಿಸಿದನು. ಆಸಿಯಾ ಬೀಬಿಯವರನ್ನು ಕೂಡಿಕೊಳ್ಳುವ ಆಸೆ, ಆ ಅನುಪಮ ಚೆಲುವೆಯನ್ನು ಮನದಣಿಯೇ ಸವಿಯುವ ತನಿಖ, ಆ ಕೋಮಲ ದೇಹವನ್ನು ಇಂಚು ಇಂಚಾಗಿ ಅನುಭವಿಸುವ ತುಡಿತ. ಮಹಲ್ಲಿಗೆ ತಲುಪಿದ ಫಿರೌನ್ ತನ್ನ ಪ್ರಿಯತಮೆಯನ್ನು ಕರೆದನು. ಮನದಲ್ಲಿ ವಿರಕ್ತಿ ಇದ್ದರೂ ಗಂಡನಾಗಿ ಬಿಟ್ಟಿದ್ದಾನಲ್ಲ ಎಂಬ ಒಂದು ಭಾವನೆಯಿಂದ ಆಸಿಯಾ ಬೀಬಿಯವರು ಗಂಡನ ಕರೆಗೆ ಓಗೊಟ್ಟು ಅವನ ಹತ್ತಿರ ಬಂದರು. ಬೀಬಿಯವರ ಅತುಲ್ಯ ಸೌಂದರ್ಯವನ್ನು ಕಂಡು ಫಿರೌನ್ ಅಪ್ರತಿಭನಾಗಿ ನಿಂತು ಬಿಟ್ಟನು. ಆಹಾ, ಇಂತಹ ಸೌಂದರ್ಯ! ಆತ ತನಗರಿಯದಂತೆಯೇ ಅಂದುಬಿಟ್ಟನು. ಇಂತಹ ಚೆಲುಮೆಯನ್ನು ಆತ ಕಾಣುತ್ತಿರುವುದೇ ಇದೇ ಮೊದಲು. ಆ ಹಾಸುಗೆ, ಆ ಹೆಣ್ಣು, ಅವಳ ನುಣ್ಣಲಿನ ತೋಳ, ಮರಗಳ ರಾಶಿಯಂತೆಯೇ ತುಂಬಿದ ಆಸನ, ಅವಳ ಕೆನ್ನೆ, ರೇಷ್ಮೆಯ ಹಾಗೆ ನುಣುಪಾದ ತಲೆಕೂದಲು, ಅವಳಿಂದ ಹೊರಹೊಮ್ಮುತ್ತಿರುವ ಮಾದಕ ಪರಿಮಳ ಎಲ್ಲವೂ ಅವನನ್ನು ಹುಚ್ಚನಾಗೆ ಮಾಡಿತ್ತು. ಎಲ್ಲ ಬೆಡಗು ಆಕೆಯಲ್ಲಿತ್ತು. ಗಂಡಿನ ಮನಸ್ಸು ಸೋರೆಗಳ್ಳುವಂತಹ ಶರೀರ, ದೊಡ್ಡ ದೊಡ್ಡ ಸುಂದರವಾದ ಕಣ್ಣು, ಗರಿಗರಿಯಾದ ಹುಬ್ಬು, ಪ್ರಮಾಣಬದ್ಧವಾದ ಎದೆಗುಟ್ಟು. ಏನಿವಳ ಚೆಲುವೆ, ಏನಿವಳ ಯೌವನ! ಕೆನ್ನೆಗಳ ಮೇಲೆ ಚಾಚಿ ಮಲಗಿರುವಂತಹ ಆ ಕಣ್ಣುವೆಗಳು, ಮದ್ದುಂಬಿದ ಆ ತುಟಿಗಳು, ಮೈಯಲ್ಲಿ ಮಾದಕತೆ ಬೀಸುವ ನುಣ್ಣಲ್ಲ ಸುಳಿಗುರುಳು, ಬೆಲದಂಗಿಲಿಯ ಮೈಯಕ್ತಿ ಸುರಿಯುತ್ತಿರುವ ಯೌವನ. ಫಿರೌನ್ ಅವರಿಗೆ egypt ಇನ ಸಿಂಹಾಸನ ಸಿಕ್ಕಿದಾಗ ಆದಂತಹ ಖುಷಿಗಿಂತ ಹೆಚ್ಚಿನ ಮಂದಹಾಸವು ಈ ಹೆಣ್ಣು ಸಿಕ್ಕಿದಾಗ ಉಂಟಾಯಿತು. ಹತ್ತಿಕ್ಕಲಾರದ ಕಾಮಾತುರದಿಂದ ಆತ ಆ ಕೋಮಲಾಂಗಿಯ ಹತ್ತಿರ ಸರಿದಿದ್ದನು. ಒಂದೇ ಗಾಡಿಲಿಂಗಣದಲ್ಲಿ ಚೆಲುವೆಯನ್ನು ಹೀರಿ ಕುಡಿಯುವ ತವಕ. ಆಸಿಯಾ ಧ್ವನಿಗೆ ಸಾಧ್ಯವಿದ್ದಷ್ಟು ಮಧುರ ಬೆರೆಸುವ ಯತ್ನದಲ್ಲಿ ಫಿರೌನ್ ಮಾದಕವಾಗಿ ಕರೆದನು. ಆ ಮಧುರ ಕಣಿಯನ್ನು ಅಪ್ಪಿಕೊಂಡು ವೇಗದಲ್ಲಿ ಸಾವಿರಾರು ಚುಂಬನಗಳನ್ನು ಅರ್ಪಿಸುವ ಅಂತ ಆತ ಆಶಿಸಿದನು. ಕಾಮಾತುರತೆಯಲ್ಲಿ ಆತ ಉನ್ಮತ್ತನಾಗಿದ್ದ. ಆದರೆ ಏನದ್ಭುತ, ಏನು ನಿರಾಸೆ! ಅವನಿಗೆ ಬೀಬಿಯ ಮೈ ಮುಟ್ಟಲಾಗ್ಲಿಲ್ಲ. ಹತ್ತಿರ ತಲುಪಿದಂತೆ ಪಾದಗಳು ಕಬ್ಬಿಣದ ಸರಪಳಿಯಂತೆ ಬಿಗಿದಂತೆ ಭಾಸವಾಯಿತು. ಒಂದು ಹೆಜ್ಜೆ ಮುಂದಿಡಲು ಸಾಧ್ಯವಾಗುತ್ತಿಲ್ಲ. ತೋಳೆತ್ತಿ ಬಿಗಿದಪ್ಪಿಕೊಳ್ಳೋಣವೆಂದ್ರೆ ಕೈಗಳು ಮರಗಟ್ಟಿದಂತೆ ಸೆಟೆದು ನಿಂತಿದೆ. ದೇಹದ ತ್ರಾಣಗಳೆಲ್ಲ ಕರಗಿ ಹೋದಂತಹ ಅನುಭವ. ನಾಲಿಗೆಗಿನ ಚಲನ ಶಕ್ತಿ ಇಲ್ಲದಂತಾಗಿದೆ. ಮಾತನಾಡಲು ಆಗದೆ ಕದಲಾಗದೆ ನಿಂತು ಬಿಟ್ಟನು. ಹಾಗೆ ಎಷ್ಟು ಹೊತ್ತು ನಿಂತನೋ ಅವನಿಗೆ ಗೊತ್ತಿಲ್ಲ. ಕೆಲವು ಹೊತ್ತಿನ ಬಳಿಕ ಆತನ ದೇಹದ ತ್ರಾಣವೆಲ್ಲ ಕರಗಿ ದೊಪ್ಪನೆ ಕುಸಿದು ಬಿದ್ದನು. ಅಲ್ಲಾಹನೇ ಅತ್ಯಂತ ದೊಡ್ಡವನು, ಅವನು ಇಚ್ಛಿಸಿದೇ ನಡೆಯುವುದು. ಅಲ್ಲಾಹ್ವಿನ ಇರಾದೆ ಇಲ್ಲದೆ ಬೇರೆ ಯಾರೇ ಆಗಲಿ ಏನಿಚ್ಛಿಸಿದರೂ ನಡೆಯುವುದಿಲ್ಲ. ಅಲ್ಲಾಹ್ವಿನ ಅಚಂಚಲ ವಿಶ್ವಾಸವಿರುವ ನಿರ್ಮಲ ಮನಸ್ಸಿಯಾದ ಆ ನಾರಿ ರತ್ನವನ್ನು ಹಿಂಸಪ್ರಸುವಾದ ದುಷ್ಟತೆಯ ಪ್ರತಿಕಾರವಾದ ಫಿರೌನ್ ಹೊಸಕಿ ಹಾಕಬಾರದು ಎಂಬುದು ಅಲ್ಲಾಹ್ವಿನ ತೀರ್ಮಾನ. ಆ ತೀರ್ಮಾನ ಪ್ರಕಾರ ಫಿರೌನ್ ಆಸಿಯಾ ಬೀಬಿಯವರ ದೇಹವನ್ನು ಮುಟ್ಟಲು ಸಾಧ್ಯವಾಗದೆ ಹೋಯಿತು. ಒಂದು ಬಾರಿಯಲ್ಲ, ಅನೇಕ ಬಾರಿ ಸತ ಪ್ರಯತ್ನ ಪಟ್ಟನು, ಫಲಕಾರಿಯಾಗಲಿಲ್ಲ. ಕೈಗೆ ಸಿಕ್ಕಿದ ಮಂದಾರ ಕುಸುಮವನ್ನು ಅನುಭವಿಸಲು ಸಾಧ್ಯವಾಗಲಿಲ್ಲ ಎಂಬ ಒಂದು ತೀವ್ರ ಆಸೆಯಿಂದ ಹಪಹಪಿಯಾಗಿ ಆತ ಸತತ ಪ್ರಯತ್ನವನ್ನು ಮಾಡಿ ನೋಡಿದ. ಆದರೆ ಪ್ರಯತ್ನ ಪಟ್ಟಾಗಲೆಲ್ಲ ಅದೇ ಅನುಭವ. ದೇಹ ಕಲ್ಲಿನಂತಾಗುತ್ತಿದೆ, ನಾಳೆಗೆ ಅಡರುತ್ತದೆ, ಕೈಕಾಲುಗಳು ಮರಕಟ್ಟುತ್ತಿದೆ, ದೇಹ ನಿಂತ್ರಾಣವಾಗುತ್ತಿದೆ. ಕಡೆಗೆ ಆತ ಸಂಪೂರ್ಣ ಹತಾಶನಾಗಿ ಆತ ದೇಹದ ಸುಖದ ಆಸೆಯನ್ನೇ ತ್ಯಜಿಸಿದ. ಆದರೆ ಅನುಭವಿಸಲು ಇಲ್ಲದಿದ್ದರೂ ದೂರದಿಂದ ಚಂದಮಾಮನನ್ನು ನೋಡಿ ಆನಂದಿಸುವ ಮಗುವಿನಂತೆ ದೂರದಿಂದಾದರೂ ನೋಡಿ ಆನಂದ ಪಡುವ ಇರಲಿ ಎಂದು ಬೀಬಿಯವರನ್ನು ಹಾಗೇನೆ ಬಿಟ್ಟು ಬಿಟ್ಟ. ಸೌಕರ್ಯಗಳಲ್ಲಿ ಯಾವುದೇ ಕೊರತೆಯನ್ನು ಮಾಡಲಿಲ್ಲ. ಅಲ್ಲದೆ ಇದು ಹೊರಗೆ ತಿಳಿದರೆ ಮರ್ಯಾದೆ ಮಾನಗಳೆಲ್ಲವೂ ಮೂರು ಬಿಟ್ಟಿಯಾಗುವುದರಿಂದ ಯಾರಿಗೂ ತಿಳಿಸದೆ ಗುಟ್ಟಾಗಿ ಇಟ್ಟ. ದಿನನಿತ್ಯ ಮಹಲ್ಲಿಗೆ ಬಂದು ತುಂಬಾ ಹೊತ್ತು ಬೀಬಿಯವರನ್ನು ನೋಡುತ್ತಾ ಕಂಡುಕೊಳ್ಳುವನು. ದಿನ ಕಳೆದಂತೆ ಅವನಲ್ಲಿ ಪ್ರೀತಿ ಹೆಚ್ಚಾಯಿತು, ಅನುರಾಗ ಹಿಮ್ಮಡಿಯಾಯಿತು. ಆದರೆ ಏನು ಫಲ? ಗಗನ ಕುಸುಮವನ್ನು ಕಣ್ಣಲ್ಲೇ ಕಂಡು ಆಸ್ವಾದಿಸುವುದೊಂದೇ ಉಳಿದಿದ್ದ ಮಾರ್ಗವಾಗಿತ್ತು. ಹೀಗಿರುವಾಗ ಮುಂದೆ ಏನಾಯಿತು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಅಷ್ಟರವರೆಗೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲಾದರೆ ಇವತ್ತೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.